ಹಾಯ್ ಹಲೋ, ಮತ್ತೊಮ್ಮೆ ನಿಮಗೋಸ್ಕರವಾಗಿ Spoorthi Academy Shikaripura ದಿಂದ ಸ್ನೇಹಿತರೆ, ನಾನ್ ನಿಮ್ ರಮೇಶ್ ಸರ್. ಇವತ್ತು ನಿಮಗೋಸ್ಕರವಾಗಿ ಬಹಳ ಅದ್ಭುತವಾಗಿರ್ತಕ್ಕಂತಹ ಒಂದು ವಿಡಿಯೋದೊಂದಿಗೆ ಬಂದಿದ್ದೇನೆ. ಅದೇ ನಾವು ನೀವೆಲ್ಲ ಕಾಯ್ತಾ ಇರುವಂತ ಟಾರ್ಗೆಟ್ ತೌಸಂಡ್ ನ ವಿಡಿಯೋ. ಸೊ ಇದು ನಮ್ಮ ಎರಡನೇ ವಿಡಿಯೋ ಸ್ನೇಹಿತರೆ. ಇದು ಕೂಡ ನಿಮ್ಗೆ I A S, K A S ಅಂತ ಪರೀಕ್ಷೆಗಳಿಗೆ it's entirely for N C R ಟಿಗೋಸ್ಕರ ಮತ್ತೆ ಎಸ್ ಎಸ್ ಸಿ ಎಕ್ಸಾಮ್ಸ್ಗೆ ಯಾರು ಪ್ರಿಪರೇಷನ್ ಮಾಡ್ತೀರಾ, ನಮ್ಮ ಸ್ಟೇಟ್ ಎಕ್ಸಾಮ್ಸ್ ಪ್ರಿಪರೇಷನ್ಸ್ ಮಾಡೋರ್ಗೂ ಕೂಡ ಇದು ಅತ್ಯುತ್ತಮವಾಗಿರ್ತಕ್ಕಂಥ ವಿಡಿಯೋ ಸ್ನೇಹಿತರೆ. ಹಾಗಾಗಿ ಚಾನಲ್ನ ನಮ್ಮ ಗೂಗಲ್ ಪೇ ನಂಬರ್ ಇರುತ್ತೆ, ನೋಡಿ ನೋಟ್ ಮಾಡ್ಕೊಳ್ಳಿ, double nine double zero five double nine one eight six. ಇದಕ್ಕೆ ನೀವು ಫೋನ್ ಮಾಡಿ ಅಥವಾ ನಮ್ಮ ಯಾವುದೇ ಮೆಸೇಜಸ್ ಇದ್ರೆ ಕಳಿಸಿ, ವಾಟ್ಸಪ್ ಅಲ್ಲಿ ಸಮಸ್ಯೆಗಳಿದ್ರೆ ಕಳಿಸಿ, ಹಾಗೆ ನಮ್ಮ ಗೂಗಲ್ ಪೇ ಮಾಡೋದನ್ನ ಮರಿಬೇಡಿ ಸ್ನೇಹಿತರೆ. ನಿಮ್ಗೋಸ್ಕರವಾಗಿ ಈ ತರದ ಅನೇಕ ವಿಡಿಯೋಗಳನ್ನ ನಾವು ತರ್ತಾ ಇರ್ತೇವೆ. ಓಕೆ, ಸೊ ಬನ್ನಿ ಇವತ್ತಿನ ಪ್ರಶ್ನೆ ನೋಡೋಣ. ವಿಡಿಯೋ ನಂಬರ್ ಟೂ ನೋಡಿ ಏನ್ ಕೊಟ್ಟಿದ್ದಾರೆ. Question number sixteen, the revolt of eighteen fifty seven at Lucknow was led by ಅಂತ ಕೊಟ್ಟಿದ್ದಾರೆ. ಸಾವಿರದ ಎಂಟುನೂರ ಐವತ್ತೇಳರ ದಂಗೆಯಲ್ಲಿ ಲಕ್ನೋ ದಂಗೆಯ ನಾಯಕತ್ವ ವಹಿಸಿದವರು ಯಾರು ಅಂತೇಳಿ ಬೇಗಂ ಅವಧ್ ಅವರು, ಮತ್ತೆ ತಾತ್ಯ ಟೋಪಿ, ರಾಣಿ ಲಕ್ಷ್ಮೀಬಾಯಿ, nanasaheb ಅಂತಿದೆ. ನಿಮ್ಗೆ nanasaheb ಗೊತ್ತು, ಇವರು ಕಾನ್ಪುರದಿಂದ ಒಂದು ಆ, ನಾಯಕತ್ವವನ್ನು ವಹಿಸ್ಕೊಂಡಿದ್ರು ಅಂತೇಳಿ. ಆ ಕಾನ್ಪುರದ ನಾಯಕತ್ವ ಕೂಡ ಇವರಿಗಿತ್ತು. ಇನ್ನು ತಾತ್ಯ ಟೋಪಿ ನಾನಾ ಸಾಹೇಬ್ನ ಸಹಾಯಕನಾಗಿ ಕೆಲಸ ಮಾಡಿದವರು, ಲಕ್ಷ್ಮೀಬಾಯಿ ಅವರು ಝಾನ್ಸಿ. ಸೊ ಹಾಗಾಗಿ ಲಕ್ನೋ ದಂಗೆಯ ನಾಯಕತ್ವ ವಹಿಸಿದವರು ವಜೀರ್ ಅಲಿ ಅವರ ಹೆಂಡತಿ ಬೇಗಂ ಆ, ಅವಧ್, ಅಂದ್ರೆ ಅವಧ್ ಪ್ರಾಂತ್ಯದವರು. ಇದನ್ನ ಬೇಗಂ ಹಜರತ್ ಮಹಲ್ ಅವರು ಇದನ್ನ ವಹಿಸ್ಕೊಂಡಿದ್ರು. ಸೊ ನೆಕ್ಸ್ಟ್ ಬರೋಣ, ಅವಧ್ ಪ್ರಾಂತ್ಯ ಇದ್ರ ಬಗ್ಗೆ ಚೆನ್ನಾಗಿ ತಿಳ್ಕೊಳ್ಳಿ. ಇದರ ರಾಜಧಾನಿ ಬಂದ್ಬಿಟ್ಟು ಅಯೋಧ್ಯೆ. ಇವತ್ತು ಅದನ್ನ ಅಯೋಧ್ಯೆ ಅಂತೀವಿ, ಹಿಂದ ಅವಧ್ ಅಂತ ಕರಿತಾ ಇದ್ರು. ಅದರ ಇನ್ನೊಂದು ರಾಜಧಾನಿ ಫೈಜಾಬಾದ್ ಕೂಡ ಇತ್ತು. ಔರಂಗಜೇಬ ನಂತರ ಇದು ಸ್ವತಂತ್ರ ಆಗಿತ್ತು. ಯಾಕೆಂತಂದ್ರೆ ಔರಂಗಜೇಬ್ ಸಾವಿರದ ಏಳ್ನೂರ ಏಳರಲ್ಲಿ ಆತ ಮರಣ ಹೊಂದಿದ ನಂತರ ಬಹಳಷ್ಟು ಪ್ರಾಂತ್ಯಗಳು ಅಸ್ತಿತ್ವಕ್ಕೆ ಬಂದ್ವು. ಆ ಅಸ್ತಿತ್ವಕ್ಕೆ ಬಂದಿರೋ ಪ್ರಾಂತ್ಯಗಳಲ್ಲಿ ದಖನ್ನಲ್ಲಿ ನಾವು ನೋಡ್ತೀವಿ, ಕೋರಮಂಡಲ ತೀರದಲ್ಲಿ ಕೂಡ ಆ ನವಾಬರ ನಿಜಾಮರ ಸಾಮರ್ಥ್ಯಗಳು ಬಂತು. ಹಾಗೆ ವೆಸ್ಟ್ ಬೆಂಗಾಲ್ ಅಲ್ಲಿ ಕೂಡ ನೋಡ್ತೀರಾ, ಅಲ್ಲೂ ಕೂಡ ಬಂದಿತ್ತು. ಹಾಗೆ ಔದ್ ಪ್ರಾಂತ್ಯ ಕೂಡ ಇಲ್ಲಿ ಸ್ವತಂತ್ರ ಆಗಿತ್ತು. ಆರಂಭದಲ್ಲಿ ನಾಲ್ಕನೇ ನವಾಬನಾಗಿ ಅಸದ್ ಉದ್ ದೌಲಾ ಇದ್ದ. ಆತ ಬಕ್ಸರ್ ಕದನದಲ್ಲಿ ಸಮಯದಲ್ಲಿ ಶುಜಾ ಉದ್ ದೌಲ್ ಇದ್ದ. ಸೊ ಇದು ಕೂಡ ನಿಮ್ಗೆ ನೆನಪಿರ್ಲಿ, ಬಕ್ಸರ್ ಕದನದ ಸಂದರ್ಭದಲ್ಲಿ ಶುಜಾ ಉದ್ ದೌಲಾ ಇಲ್ಲಿ ಅಧಿಕಾರದಲ್ಲಿ ಇದ್ದ ಅನ್ನೋದು ಕೂಡ ನಿಮ್ಗೆ ಗೊತ್ತಾಗಬೇಕು. ಓಕೆ, ಇನ್ನು ವೆರಿ ಇಂಪಾರ್ಟೆಂಟ್ ಆಗಿ ನಾವು ಇದನ್ನ ಮಾತಾಡೋ ಸಂದರ್ಭದಲ್ಲಿ ನೆನ್ಪಿಟ್ಕೊಳ್ಳಿ, ಶುಜಾ ಉದ್ದೌಲ್ ಏನಿದ್ದಾನೆ ಈತ ಕೂಡ ನಿಮ್ಗೆ ಆ ಸಾವಿರದ ಏಳ್ನೂರ ಅರವತ್ತ ನಾಲ್ಕರ ಬಕ್ಸರ್ ಕದನದ ನಂತರ ಸೋತ ನಂತರ ಈತ ಸಾವಿರದ ಏಳ್ನೂರ ಅರವತ್ತ ಐದರಲ್ಲಿ ನಮ್ಗೆಲ್ಲ ಗೊತ್ತಿರೋ ಹಾಗೆ ಅಲಹಾಬಾದ್ ಒಪ್ಪಂದ ಆಗತ್ತಲ್ವಾ. ಸೊ ಈ ಅಲಹಾಬಾದ್ ಒಪ್ಪಂದದ ಸಂದರ್ಭದಲ್ಲಿ ಇವರು ಕೂಡ ಇದಕ್ಕೆ ಸಹಿ ಹಾಕಿದ್ರು ಅಂತ. ಹಂಗಾಗಿ ನೆಕ್ಸ್ಟ್ ಸಾವಿರದ ಎಂಟುನೂರ ಇಪ್ಪತ್ತೆರಡರ ವೇಳೆಗೆ ನೆನ್ಪಿಟ್ಕೊಳ್ಳಿ, ಸಾವಿರದ ಎಂಟುನೂರ ಇಪ್ಪತ್ತೆರಡರ ವೇಳೆಗೆ ಅಧಿಕಾರಕ್ಕೆ ಬಂದಂತಹ ವಜೀದ್ ಅಲಿ ಏನಿದ್ದ ಈತ ಹತ್ತನೇ ನವಾಬನಾಗಿ ಅಧಿಕಾರವನ್ನ ವಹಿಸ್ಕೊಂಡಿದ್ದ. ಸಾವಿರದ ಎಂಟುನೂರ ಐವತ್ತ ಆರರಲ್ಲಿ ಬ್ರಿಟಿಷ್ ಡಾಲ್ಹೌಸಿ ನೀತಿಯಿಂದಾಗಿ ಈ ಪ್ರದೇಶವನ್ನ ಕೂಡ ಅವರು ವಶಪಡಿಸ್ಕೊಳ್ತಾರೆ. ಅದೇ ಸಂದರ್ಭದಲ್ಲಿ ಡಾಲ್ಹೌಸಿ ಹೇಳಿದಂತ ಹೇಳಿಕೆ ಇಂಪಾರ್ಟೆಂಟ್ ಆಗತ್ತೆ ಸ್ನೇಹಿತರೆ. ಡಾಲ್ಹೌಸಿ ಏನ್ ಹೇಳಿಕೆ ಹೇಳ್ತಾನೆ ಅಂತಂದ್ರೆ, ಈ ಪ್ರಾಂತ್ಯ ಮುಂದೊಂದು ದಿನ ನಮ್ಮ ಬಾಯಿಗೆ ಬೀಳುವ ಚೆರ್ರಿ ಹಣ್ಣು ಅಂತ ಹೇಳಿ ಅವತ್ತು ಅವಧ್ನ ಕುರಿತು ಆತ ಹೇಳಿಕೆಯನ್ನ ನೀಡಿದ್ದ. ಮತ್ತ ಅವನು ಇನ್ನೂ ಹೇಳ್ತಾನೆ, ಅವಧನ್ನ ಧಾನ್ಯಗಳ ಕಣಜ ಅಂತ ಹೇಳಿ ಕರೀತಾ ಇದ್ರು. ಆ ಕಾಲಕ್ಕೆ ಅವಧನ್ನ ಧಾನ್ಯಗಳ ಖನಿಜ ಅಂತ ಕರೀತಾ ಇದ್ರು. ಬೇಗಂ ಹಜರತ್ ಮಹಲ್ ತನ್ನ ದತ್ತುಪುತ್ರ ಬಿರ್ಜಿಸ್ ಖಾದ್ರಿಯನ್ನ ನವಾಬನನ್ನಾಗಿ ಮಾಡ್ಲಿಕ್ಕೋಸ್ಕರವಾಗಿ ಈ ಪ್ರಯತ್ನವನ್ನ ನಡೆಸಿದ್ಲು. ನೆಕ್ಸ್ಟ್ ಬರೋಣ, ಕ್ವಶನ್ ನಂಬರ್ ಸೆವೆಂಟೀನ್ ವಿಚಾರಕ್ಕೆ ಬರೋಣ. ಏನಿದೆ ಸೆವೆಂಟೀನ್ ಅಲ್ಲಿ? ಸೆವೆಂಟೀನ್ ಏನ್ ಹೇಳುತ್ತೆ ನೋಡಿ, the revolutionary woman who led the revolution in eighteen fifty seven in Awadh was ಅಂತಿದೆ. ಸಾವಿರದ ಎಂಟುನೂರ ಐವತ್ತೇಳರ ದಂಗೆಯ ಸಂದರ್ಭದಲ್ಲಿ ಆ ಈ ಅವಧ್ ಪ್ರಾಂತ್ಯವನ್ನ ಮುನ್ನಡೆಸಿದಂತವ್ರು ಯಾರು ಅನ್ನುವಂತ ವಿಚಾರವನ್ನ ಇಲ್ಲಿ ಕೊಡ್ಲಾಗ್ತಾ ಇದೆ. ಸೊ ಅವಧ್ ಪ್ರಾಂತ್ಯವನ್ನ ಮುನ್ನಡೆಸಿದ ಮಹಿಳೆ ಲಕ್ಷ್ಮೀಬಾಯಿ ಇದೆ, ಮತ್ತೆ ಅಹಲ್ಯಾಬಾಯಿ ಇದೆ, ಅರುಣಾ ಅಸಫ್ ಅಲಿ ಇದೆ ಮತ್ತು ಬೇಗಂ ಹಜರತ್ ಮಹಲ್ ಕೂಡ ಇದ್ದಾರೆ. ಓಕೆ, ಸೊ ತಿಳ್ಕೊಳ್ಳೋಣ. ಇದರಲ್ಲಿ ಲಕ್ಷ್ಮೀಬಾಯಿ ಅವರ ವಿಚಾರಕ್ಕೆ ಬಂತಂದ್ರೆ, ಲಕ್ಷ್ಮೀಬಾಯಿ ಅವರು ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಇವರು ಕೂಡ ಝಾನ್ಸಿಯಲ್ಲಿ ಅಧಿಕಾರ ಮಾಡ್ತಿದ್ದವರು. ಅಹಲ್ಯಾಬಾಯಿ ಹೋಳ್ಕರ್ ವಿಚಾರಕ್ಕೆ ಬಂತಂದ್ರೆ, ಅಹಲ್ಯಾಬಾಯಿ ಹೋಳ್ಕರ್ ನಿಮ್ಗೆ ಗೊತ್ತಿದೆ, ಇವರು ಕೂಡ ಮಧ್ಯಪ್ರದೇಶದಲ್ಲಿ ಮರಾಠ ಸಾಮ್ರಾಜ್ಯವನ್ನ ಮುನ್ನಡೆಸ್ಕೊಂಡು ಹೋದಂತವ್ರು ಪೇಶ್ವೆಯ ಕುಲದಲ್ಲಿ. ಅರುಣಾ ಅಸಫ್ ಅಲಿ ಬಗ್ಗೆ ನಿಮ್ಗೆ ಗೊತ್ತಿದೆ, ನೈನ್ಟೀನ್ ಫಾರ್ಟಿ ಟೂ ನಲ್ಲಿ ಕ್ವಿಟ್ ಇಂಡಿಯಾ ಮೂವ್ಮೆಂಟ್ಸ್ ಆ ನಾಯಕರು ಎಲ್ಲ ಅರೆಸ್ಟ್ ಆದ ಸಂದರ್ಭದಲ್ಲಿ ಅರುಣಾ ಅಸಫ್ ಅಲಿ ಅವರು ಇದರ ನಾಯಕತ್ವ ವಹಿಸ್ಕೊಂಡಿದ್ರು. ಸೊ ಅಲ್ಲಿಗೆ ಔದ್ ಪ್ರಾಂತ್ಯದ ನಾಯಕತ್ವವನ್ನು ವಹಿಸ್ಕೊಂಡವ್ರು ಯಾರು ಅಂತ ಬಂದ್ರೆ ಬೇಗಂ ಹಜರತ್ ಮಹಲ್. ಓಕೆ, ಇವರು ವಹಿಸ್ಕೊಂಡಿದ್ರು. ಸೊ ನೆಕ್ಸ್ಟ್ ಬರೋಣ, the largest number of soldiers participated in the struggle of eighteen fifty seven came from ಅಂತಿದೆ. ಸಾವಿರದ ಎಂಟುನೂರ ಐವತ್ತೇಳರ ದಂಗೆಯ ಹೋರಾಟದಲ್ಲಿ ಹೆಚ್ಚಿನ ಸಂಖ್ಯೆಯ ಸೈನಿಕರು ಎಲ್ಲಿಂದ ಭಾಗವಹಿಸಿದ್ರು ಅಂತ ಇದೆ. ಸೊ ಹೆಚ್ಚಿನ ಸಂಖ್ಯೆಯ ಸೈನಿಕರು ಭಾಗವಹಿಸಿದ್ದು ಅವಧಿಂದ. ಇದು ಕೂಡ ನಿಮ್ಗೆ ಚೆನ್ನಾಗಿ ನೆನಪಿರ್ಲಿ. ನೆಕ್ಸ್ಟ್ ಬರೋಣ, ಹೂ ಅಮಾಂಗಸ್ಟ್ the following ಅಂತಿದೆ ನೋಡಿ. Who amongst the following the leader of the eighteen fifty seven of Allahabad ಅಂತಿದೆ. ಸೊ ಈ ಕೆಳಗಿನಲ್ಲಿ ಯಾರು ಅಲಹಾಬಾದ್ ನಲ್ಲಿ ಸಾವಿರದ ಎಂಟುನೂರ ಐವತ್ತೇಳರ ದಂಗೆಯ ನಾಯಕತ್ವ ವಹಿಸ್ಕೊಂಡಿದ್ರು ಅಂತ ಅಲಹಾಬಾದ್ ಅನ್ನ ಪ್ರಶ್ನೆ ಮಾಡ್ತಾ ಇದ್ದಾರೆ. ಸೊ nanasaheb ನಿಮ್ಗೆ ಗೊತ್ತಿದೆ, nanasaheb ಈತ ವಹಿಸ್ಕೊಂಡಿದ್ದು ಕಾನ್ಪುರದಲ್ಲಿ ಅಲ್ವಾ? nanasaheb ಕಾನ್ಪುರದಲ್ಲಿದ್ದ. ಆಮೇಲೆ ಅಜೀಮುಲ್ಲಾ ಖಾನ್ ಬರ್ತಾರೆ, ಇವರು ಮೌಲ್ವಿ, ಇವರು ಕೂಡ ವಹಿಸ್ಕೊಂಡಿದ್ದವರು. ಇನ್ನು ತಾತ್ಯಾ ಟೋಪಿ ಇವನ ಸೈನಿಕ. ಮೌಲ್ವಿ ಲಿಯಾಕತ್ ಅಲಿ ಏನ್ ಬರ್ತಾರೆ, ಇವರು ಅಲಹಾಬಾದ್ ನಲ್ಲಿ ಬೇಗಂ ಹಜರತ್ ಮಹಲ್ ಅವರ ಜೊತೆಗೆ ಇದರ ನಾಯಕತ್ವವನ್ನು ವಹಿಸ್ಕೊಂಡವರು ಮುಂದೆ ಬರ್ತಾರೆ. ಸೊ ಇದು ಕೂಡ ನಿಮ್ಗೆ ಚೆನ್ನಾಗಿ ಗೊತ್ತಿರ್ಲಿ. ಸೊ ನೆಕ್ಸ್ಟ್ ಪ್ರಶ್ನೆಗೆ ಹೋಗೋಣ. ಮುಂದಿಂದ ಇಪ್ಪತ್ತನೇ ಪ್ರಶ್ನೆ, ಸಾವಿರದ ಎಂಟುನೂರ ಐವತ್ತೇಳರ ದಂಗೆಯಲ್ಲಿ ಲಕ್ನೋ ದಂಗೆಯ ನಾಯಕತ್ವವನ್ನ ಯಾರು ವಹಿಸಿದ್ರು ಅಂತೇಳಿ. ಲಕ್ನೋ ದಂಗೆಯ ನಾಯಕತ್ವವನ್ನು ವಹಿಸಿದವರು ಬೇಗಂ ಹಜರತ್ ಮಹಲ್ ಅವರು ವಹಿಸಿದ್ರು. ಇದು ಬಹಳ ಈಸಿ ಪ್ರಶ್ನೆ. ಮುಂದೋಣ. Twenty one, who was the commander in chief of Nana Saheb? ನಾನಾ ಸಾಹೇಬನ ಕಮಾಂಡರ್ ಇನ್ ಚೀಫ್, ಮುಖ್ಯ ಸೇನೆಯ ಮುಖ್ಯ ದಂಡನಾಯಕ ಆಗಿದ್ದವ್ರು ಯಾರು ಅಂತ. ಸೊ ಮುಖ್ಯ ದಂಡನಾಯಕ ಆಗಿದ್ದವರು ತಾತ್ಯಾ ಟೋಪಿ. ಈಗ ತಾನು ಹೇಳಿದೆ ನಿಮ್ಗೆ ಅಜೀಮುಲ್ಲಾ ಖಾನ್ ಕೂಡ ಬರ್ತಾರೆ, ಬಿರ್ಜಿಸ್ ಖಾದ್ರಿ ಕೂಡ ಬರ್ತಾರೆ. ಬಿರ್ಜಿಸ್ ಖಾದ್ರಿ ನಿಮ್ಗೆ ಲಕ್ನೋ ದಂಗೆಯ ಒಂದು ಹೋರಾಟದಲ್ಲಿ ಮೇಡಮ್, ಔದ್ ಪ್ರಾಂತ್ಯದ ಮೇಡಮ್ನ ಮಗ. ಸೊ ಸಾವಿರದ ಎಂಟುನೂರ ಐವತ್ತೇಳರ ದಂಗೆ ಸಮಯದಲ್ಲಿ ಸೈನ್ಯದ ಸಹಾಯಕನಾಗಿ ಸುದ್ದಿಯಲ್ಲಿದ್ದ ಅಜೀಮುಲ್ಲಾ ಖಾನ್ ಯಾರು ಅಂತ. ಅಜೀಮುಲ್ಲಾ ಖಾನ್ ನೆನ್ಪಿಟ್ಕೊಳ್ಳಿ, ಈತ ನಾನಾ ಸಾಹೇಬನ್ಗೆ ಆ ಈತ ವೆರಿ ಇಂಪಾರ್ಟೆಂಟ್ ಆಗಿ ನಾನಾ ಸಾಹೇಬನಿಗೆ ಸೈನ್ಯದ ಪೂರ್ತಿಯಾಗಿರ್ತಕ್ಕಂಥ ಉತ್ತಮವಾದಂತ ಜವಾಬ್ದಾರಿಗಳನ್ನ ಆತ ತನ್ನ ಸೇವೆಯ ಮೂಲಕ ನೋಡ್ಕೊಳ್ತಿದ್ದ ಮತ್ತು ಉತ್ತಮವಾದಂತ ಮಾಹಿತಿಯನ್ನು ಕೊಡ್ತಿದ್ದವನು. ಅದರಲ್ಲಿ ಅಜೀಮುಲ್ಲಾ ಖಾನ್ ಒಬ್ಬ ಅಡ್ವೈಸರ್ ಆಗಿ ಕೆಲಸವನ್ನ ಮಾಡ್ತಾ ಇದ್ದ ಅಂತ. ನೆಕ್ಸ್ಟ್ ಬರಣಿ, ವಿತ್ the reference ನೋಡಿ ಇಲ್ಲಿ ಬಹಳ ಕ್ಲೀನ್ ಆಗಿ ಹೇಳ್ತಾರೆ. With the reference of the revolt eighteen fifty seven, who among the following the betrayed the friend captured a put to death by the British ಅಂತ. ಈ ಕೆಳಗಿನ ದಂಗೆಯನ್ನು ಉಲ್ಲೇಖಿಸಿ ನೋಡಿದರೆ ಈ ಕೆಳಗಿನವರಲ್ಲಿ ಯಾರನ್ನ ಬ್ರಿಟಿಷರು ಅವನ ಸ್ನೇಹಿತನ ಸಹಾಯದಿಂದ ಸೆರೆ ಹಿಡಿದು ಅವನನ್ನ ಮರಣದಂಡನೆಗೆ ಒಳಪಡಿಸಿದರು ಅಂತ ಇದೆ ಅಲ್ವಾ? ಮರಣದಂಡನೆಗೆ ಒಳಪಡಿಸಿದರು ಅಂತ ಕೂಡ ನಾವು ನೋಡೋದಾದ್ರೆ ಅದು ವೆರಿ ಇಂಪಾರ್ಟೆಂಟ್ ಸ್ನೇಹಿತರೆ. ಯಾರು ಅಂತ ನಿಮ್ಗೆ ಬಂದದಾದ್ರೆ ನೋಡಿ, ತಾತ್ಯಾ ಟೋಪಿ. ತಾತ್ಯಾ ಟೋಪಿ ಇದನ್ನಲ್ಲ, ಇವನು ಸಿಗೋ ಸಂದರ್ಭವೇ ಇದ್ದಿದ್ದಿಲ್ಲ. ಯಾಕೆ ಅಂತಂದ್ರೆ ಗ್ವಾಲಿಯರ್ನ ಹೋರಾಟದಲ್ಲಿ ಮೇಡಮ್ ರಾಣಿ ಕಿತ್ತೂರು ಅಲ್ಲ ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಜೊತೆ ಈತ ಹೋರಾಟ ಮಾಡೋ ಸಂದರ್ಭದಲ್ಲಿ ಇವನ ಆಪ್ತ ಸಹಾಯಕನೇ ಬ್ರಿಟಿಷರಿಗೆ ಸಹಾಯ ಮಾಡಿದ್ದರಿಂದಾಗಿ ಈತ ಆತ ಅರೆಸ್ಟ್ ಆಗಿ ಆವತ್ತು ತನ್ನ ಕಷ್ಟವನ್ನ ಅನುಭವಿಸ್ಬೇಕಾಯ್ತು. ನೆಕ್ಸ್ಟ್ ಇಪ್ಪತ್ನಾಲ್ಕನೇ ಪ್ರಶ್ನೆ, the real name of which one of the following leaders of eighteen fifty seven Ramachandra Panduranga.
ಸೊ ಸಾವಿರದ ಎಂಟುನೂರ ಐವತ್ತೇಳರ ದಂಗೆಯ ಸಂದರ್ಭದಲ್ಲಿ ದಂಗೆಯ ಸಂದರ್ಭದಲ್ಲಿ ಯಾವ ನಾಯಕನ ಮೂಲ ಹೆಸರು ರಾಮಚಂದ್ರ ಪಾಂಡುರಂಗ ಆಗಿತ್ತು ಅಂತಿದೆ. ಸೊ ಕುನ್ವರ್ ಸಿಂಗ್ ಬಿಹಾರದವನು ಇವನು. ತಾತ್ಯಾ ಟೋಪಿಯ ಹೆಸರೇ ಮೂಲತಃ ಏನಂತ ಇತ್ತು? ರಾಮಚಂದ್ರ ಪಾಂಡುರಂಗ ಅಂತ ಕೂಡ ಇತ್ತು. ಓಕೆ, ಇದು ನಿಮ್ಗೆ ಗೊತ್ತಿರಲಿ. ನೆಕ್ಸ್ಟ್ ಬರೋಣ, ಇಪ್ಪತ್ತೈದನೇ ಪ್ರಶ್ನೆ ಏನ್ ಹೇಳುತ್ತೆ? ಟ್ವೆಂಟಿ ಫೈವ್ ಕ್ವಶನ್ಸ್ ನೋಡೋಣ. Indians were assured the many things of declarations by eighteen fifty eight eighteen fifty eight Queen Victoria. Which among the following assurance to fulfil the British government? ಸಾವಿರದ ಎಂಟುನೂರ ಐವತ್ತೇಳರ ದಂಗೆಯ ನಂತರ ಕ್ವೀನ್ ವಿಕ್ಟೋರಿಯಾ ಹೊರಡಿಸಿದಂತ ಮ್ಯಾಗ್ನಾ ಕಾರ್ಟಾದಲ್ಲಿ ಬ್ರಿಟಿಷರು ಭಾರತೀಯರಿಗೆ ಯಾವ ಭರವಸೆ ಕೊಟ್ಟರು ಅಂತ ಕೇಳಿದ್ದಾರೆ. Policy of annexations will abandoned, status quo, native rulers who maintain the maintained equal treatment women will be would be given all subjects, Indians and Europeans. Next to these would um, no interference of social and religious status ಅಂತ ಹೆಚ್ಚು ಕಡಿಮೆ ಎಲ್ಲದೂ ಇತ್ತು. ಆ ಅವರು ಈ ಅಷ್ಟು ಆಶ್ವಾಸನೆಗಳನ್ನೇನೋ ಕೊಟ್ಟರು, ಆದರೆ ಸರ್ಕಾರ ಇದರಲ್ಲಿ ಯಾವ ಆಶ್ವಾಸನೆಗಳನ್ನ ಆತ ಏನ್ ಮಾಡ್ತು, ಬ್ರಿಟಿಷ್ ಸರ್ಕಾರ ಪೂರೈಸಿತು ಅನ್ನೋದಿದೆಯಲ್ಲ, ಇದು ಇಂಪಾರ್ಟೆಂಟ್. ಸಾವಿರದ ಎಂಟುನೂರ ಐವತ್ತೇಳರ ದಂಗೆಯಲ್ಲಿ ಇಷ್ಟು ಆಶ್ವಾಸನೆಗಳನ್ನು ಕೊಟ್ಟಿತ್ತು, ಅದರಲ್ಲಿ ಯಾವುದನ್ನ ಪೂರೈಸಿತು ಅನ್ನೋದು ಇಂಪಾರ್ಟೆಂಟು. ಇನ್ನು ಮುಂದೆ ಬ್ರಿಟಿಷರು ಭಾರತದ ಬ್ರಿಟಿಷ್ ಸಾಮ್ರಾಜ್ಯ ವಿಸ್ತರಣೆ ನೀತಿಯನ್ನ ಕೈ ಬಿಡೋದು ಇದು ಒಂದೇ. ಯಾಕೆ ಅಂತಂದ್ರೆ ನಿಮ್ಗೆ ನೆನಪಿರ್ಲಿ, ಸಾವಿರದ ಎಂಟುನೂರ ಐವತ್ತೇಳರ ದಂಗೆ ಆಗೋ ಸಂದರ್ಭದಲ್ಲಿ ಆ ಈ ದಖನ್ ಪ್ರಾಂತ್ಯ ಪೂರ್ತಿ ಕೋರಮಂಡಲವನ್ನ ಕರ್ನಾಟಕ ಯುದ್ಧದಲ್ಲಿ ಗೆದ್ದಿದ್ರು. ಈ ಪೂರ್ತಿ ಮೈಸೂರನ್ನ ಇವರು ಆಂಗ್ಲೋ ಮೈಸೂರಲ್ಲಿ ಗೆದ್ದಿದ್ರು. ಮರಾಠ ಪ್ರಾಂತ್ಯವನ್ನ ಇಷ್ಟು ಮರಾಠದಲ್ಲಿ ಗೆದ್ದಿದ್ರು. ಇನ್ನು ಉಳಿದಿದ್ ಯಾವುದು ಅಂತಂದ್ರೆ ಒಂದೇ ಒಂದು ಇಲ್ಲಿ ಸಿಖ್ ಪ್ರಾಂತ್ಯ ಬಿಟ್ಟು ಇಡೀ ಭಾರತ ಇವ್ರ ಅಂಡರಲ್ಲಿ ಇತ್ತು. ಹಂಗಾಗಿ ಇನ್ನೇನು ಸಾಮ್ರಾಜ್ಯ ವಿಸ್ತರಣೆ ನೀತಿಯನ್ನು ಕೈ ಬಿಡಲಾಗುವುದು, ಇದು ಒಂದೇ ನೆರವೇರಿದ್ದು. ಇನ್ನು ಸ್ಥಳೀಯ ಆಡಳಿತಗಾರ ಸ್ಥಿತಿ ಕಾಪಾಡಲು ಹಿಂದಿನ ಮುಂದುವರಿಸುವುದು, ಅವರ ಹಕ್ಕನ್ನ ನೀಡುವುದು ಅಂತಿತ್ತು, ಅದು ಯಾವಾಗಲೂ ಕಂಟಿನ್ಯೂಟಿ ಇತ್ತು. ಯುರೋಪಿಯನ್ನರಿಗೂ ಭಾರತೀಯರಿಗೂ ಇನ್ನು ಮುಂದೆ ಸಮಾನ ಸ್ಥಿತಿಯನ್ನ ಕಾಯ್ದುಕೊಳ್ಳಲಾಗುವುದು ಅಂತಿತ್ತು, ಅದು ರೈಟು. ಭಾರತೀಯರ ಸಾಮಾಜಿಕ ಮತ್ತು ಧಾರ್ಮಿಕ ವಿಷಯಗಳಲ್ಲಿ ಹಸ್ತಕ್ಷೇಪ ಮಾಡಲ್ಲ ಅಂತೂ ಆದ್ರೂ ಕೂಡ ಮಾಡ್ತು. ಇವೆಲ್ಲವೂ ಕೂಡ ಮಾಡಿದ್ದಾರೆ. ಅದು ಒಂದೇ ಸಾಮ್ರಾಜ್ಯ ವಿಸ್ತರಣಾ ನೀತಿಯನ್ನ ಕೈಬಿಟ್ಟಿದ್ದು. ಸೊ ನೆಕ್ಸ್ಟ್ ಬರೋಣ ಮುಂದಿನ ಪ್ರಶ್ನೆಗೆ. Who was the leader of revolutionaries in Bihar during in the eighteen fifty seven? ಸಾವಿರದ ಎಂಟುನೂರ ಐವತ್ತೇಳರ ದಂಗೆ ಸಂದರ್ಭದಲ್ಲಿ ಬಿಹಾರದ ಕ್ರಾಂತಿಕಾರಿಗಳ ನಾಯಕ ಯಾರಾಗಿದ್ರು ಅಂತೇಳಿ ಅವರೇ ಬಾಬು ಕುನ್ವರ್ ಸಿಂಗ್ ಅಂತ ಕೂಡ ಕರಿತೀವಿ. ನೆಕ್ಸ್ಟ್ ಬರೋಣ. Which one of the following commissions is associated with the army reorganizations after the suppressions of the revolt of eighteen fifty seven ಅಂತಿದೆ. ಸಾವಿರದ ಎಂಟುನೂರ ಐವತ್ತೇಳರ ದಂಗೆ ಸಂದರ್ಭದಲ್ಲಿ ನಿಗ್ರಹಿಸಿದ ನಂತರ ಸೇನೆಯ ಮರು ಸಂಘಟನೆಗಾಗಿ ಕೆಳಗಿನ ಯಾವ ಆಯೋಗವನ್ನ ನೇಮಿಸಿತ್ತು ಅಂತಿದೆ. ಯಾವ ಆಯೋಗವನ್ನ ನೇಮಿಸಿತ್ತು ಅಂತಂದ್ರೆ ಸೈನಿಕರ ಈ ಒತ್ತಾಯ, ಒತ್ತಡ ಮತ್ತೆ ಲಾರ್ಡ್ ಕ್ಯಾನಿಂಗ್ ತಂದಂತ ಕೆಲವು ಪಾಲಿಸಿಗಳು, ಲಾರ್ಡ್ ಡಾಲ್ಹೌಸಿ ತಂದ ಪಾಲಿಸಿಗಳು ಇವೆರಡು ಇರಿಟೇಟ್ ಆಗಿತ್ತು. ಹಾಗಾಗಿ ಸೈನ್ಯದ ಮರು ಸಂಘಟನೆಗಾಗಿ ತಂದಿದ್ದು ಪೀಲ್ ಕಮಿಷನ್ಸ್. ಓಕೆ, ಕೂಡ ಇದನ್ನು ಕೂಡ ನೆನ್ಪಿಟ್ಕೊಳ್ಳಿ. ಇದಕ್ಕಾಗಿ ಅವ್ರು ತಂದಿದ್ದು ಯಾವ್ದಪ್ಪ ಅಂತಂದ್ರೆ ಪೀಲ್ ಕಮಿಷನ್ಸ್ ಅನ್ನ ಇವರು ಅಧಿಕಾರಕ್ಕೆ ತಂದಿದ್ರು, ಪೀಲ್ ಕಮಿಷನ್ಸ್. ಸೊ ನೆಕ್ಸ್ಟ್ ಬರೋಣ.
ಸಾವಿರದ ಎಂಟುನೂರ ಐವತ್ತೇಳರ after the revolt of eighteen fifty seven the British recruited the soldiers from the ಅಂತಿದೆ. ಸಾವಿರದ ಎಂಟುನೂರ ಐವತ್ತೇಳರ ದಂಗೆ ನಂತರ ಬ್ರಿಟಿಷ್ ಸರ್ಕಾರವು ಯಾರನ್ನ ತನ್ನ ಪ್ರಾಂತ್ಯದ ಸೈನಿಕರನ್ನ ಇಲ್ಲಿ ನೇಮಕ ಮಾಡ್ಕೊಳ್ತು ಅಂತ. ಆ ಸಾಮಾನ್ಯವಾಗಿ ಆ, ನೇಮಕ ಮಾಡ್ಕೊಂಡಿದ್ದು ಗೂರ್ಖಾಗಳನ್ನ, ಸಿಖ್ಗಳನ್ನ ಮತ್ತೆ ಪಂಜಾಬಿಗಳನ್ನ. ಯಾಕಂದ್ರೆ ಈ ಮೂರು ಪ್ರಾಂತ್ಯಗಳು ಇವ್ರ ಅಧೀನದಲ್ಲಿ ಇದ್ದಿಲ್ಲ. ಆ ಹಾಗಾಗಿ ಈ ಮೂರು ಪ್ರಾಂತ್ಯದ ಸೈನಿಕರನ್ನ ಮಾತ್ರ ಇಲ್ಲಿ ಸೇರ್ಸ್ಕೊಂಡ್ರು ಅಂತ. ನೆಕ್ಸ್ಟ್ ಬರೋಣ. So when did Queen Victoria declare the taking over the Indians administrations under the British crown ಅಂತಿದೆ. ಆ ಈ ರಾಣಿ ವಿಕ್ಟೋರಿಯಾ ಅವರು ಯಾವಾಗ ಭಾರತ ಆಡಳಿತವನ್ನ ಬ್ರಿಟಿಷ್ ಆಡಳಿತದ ನೇರ ಆಡಳಿತಕ್ಕೆ ವಹಿಸಿಕೊಂಡಿತು ಅಂತಿದೆ. ರಾಣಿ ವಿಕ್ಟೋರಿಯಾ ಅವರು ಯಾವಾಗ ಅಂತಂದ್ರೆ ಒಂದು ನವೆಂಬರ್ ಸಾವಿರದ ಒಂಬೈನೂರ ಐವತ್ತೆಂಟರಂದು ವಹಿಸ್ಕೊಂಡ್ರು. ನೆಕ್ಸ್ಟ್ ಬರೋಣ. Who among the following was the leader of the revolution eighteen fifty seven in Assam? ಸಾವಿರದ ಎಂಟುನೂರ ಐವತ್ತೇಳರ ದಂಗೆಯ ಅಸ್ಸಾಂ ದಂಗೆಯ ನಾಯಕತ್ವ ವಹಿಸ್ಕೊಂಡವ್ರು ಯಾರು ಅಂತಿದೆ. ಅಸ್ಸಾಂ ದಂಗೆಯ ನಾಯಕತ್ವ ವಹಿಸ್ಕೊಂಡವರು ದಿವಾನ್ ಮನಿರಾಮ್ ದತ್ತ ಅವರು ಇದನ್ನ ವಹಿಸ್ಕೊಂಡಿದ್ರು. ಓಕೆ, ಕಂದಾಪರೇಶ್ವರ್ ಸಿಂಗು, ಪುರಂದರ್ ಸಿಂಗು ಮತ್ತು ಪೈಲಾಯಿ ಬೋರಾ ಇವ್ರು ಯಾರು ಅಲ್ಲ. ಅಸ್ಸಾಂನಲ್ಲಿ ಇವರು ಎಲ್ಲರೂ ಸಹಾಯಕರಾಗಿ ಕೆಲಸ ಮಾಡಿದವರು. ಆದ್ರೆ ದಿವಾನ್ ಮಣಿರಾಮ್ ದತ್ತ ಏನಿದ್ದಾನೆ ಅವನು ಈ ದಂಗೆ ನಾಯಕತ್ವ ವಹಿಸ್ಕೊಂಡಿದ್ದ. ಸೊ ಇದಿಷ್ಟು ಕೂಡ ಅತ್ಯುತ್ತಮವಾಗಿದೆ. ನಮ್ಮ ಗೂಗಲ್ ಪೇ ನಂಬರ್ ಮರಿಬೇಡಿ. ಬಹಳ ಅತ್ಯುತ್ತಮವಾದ ವಿಡಿಯೋಗಳನ್ನು ಕೊಡ್ತಾ ಇದ್ದೀನಿ. ಚಾನಲ್ನ ದೊಡ್ಡ ಮಟ್ಟದ ಡಿಜಿಟಲೈಸ್ ಮಾಡಬೇಕು ಅಂತ ಆಸೆ ಇದೆ. ಹಾಗಾಗಿ ತಮ್ಮೆಲ್ಲರ ಸಹಾಯ ಇದ್ರೆ ಇದನ್ನ ಮಾಡ್ಬೋದು ಅಂತ ಅನ್ಸ್ಕೊಳ್ತಾ ಈ ವಿಡಿಯೋಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. Stay with us, Ramesh sir. Thank you, bye.